ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಹನ್ನೆರಡನೇ ರಾಜ್ಯ ಸಮ್ಮೇಳನಕ್ಕೆ ಮಹಿಳಾ ಸಂಘಟನೆಯ ಮುಖಂಡರಿಂದ ವ್ಯಾಪಾರಸ್ಥರಲ್ಲಿ ದೇಣಿಗೆ ಸಂಗ್ರಹ. ಇಲ್ಲಿ ಹ್ಯಾಂಗ್ ಬದುಕಬೇಕು ಹೇಳ್ರಿ ಎನ್ನುವುದು ಏಳುರಾಗಿ ಕ್ಯಾಂಪ್ ನಿವಾಸಿಗಳ ಪ್ರಶ್ನೆ. ಧರ್ಮ ಮತ್ತು ಪ್ರಭುತ್ವ ವಿರುದ್ಧ ಮಹಿಳೆಯರು ಒಗ್ಗೂಡಲು ಕೆ ನೀಲಾ ಕರೆ. ಜಾತ್ಯತೀತ ಜನತಾದಳ ಪಕ್ಷ ನಿಯೋಗದೊಂದಿಗೆ ಇಸಿಐ ಸಂವಾದ. ಧರ್ಮಸ್ಥಳದಲ್ಲಿ ನಡೆದಿರುವ ಭೂ ಕಬಳಿಕೆ, ವೇದವಲ್ಲಿ, ಪದ್ಮಲತಾ ಮತ್ತು ಸೌಜನ್ಯ ಪ್ರಕರಣಗಳ ತನಿಖೆಗೆ ಸಿಪಿಐಎಂ ಪಕ್ಷ ಒತ್ತಾಯ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಹನ್ನೆರಡನೇ ರಾಜ್ಯ ಸಮ್ಮೇಳನ Sindhanur ನಗರದಲ್ಲಿ ಆಗಸ್ಟ್ ಮೂವತ್ತು, ಮೂವತ್ತೊಂದು ಹಾಗೂ ಸೆಪ್ಟೆಂಬರ್ ಒಂದರಂದು ನಡೆಯಲಿದ್ದು, ನಗರದ ವ್ಯಾಪಾರಸ್ಥರಿಂದ ದೇಣಿಗೆ ಸಂಗ್ರಹಿಸಲು ಅಂಗಡಿಗಳಿಗೆ ಹೋದಾಗ ವ್ಯಾಪಾರಸ್ಥರು ಸಂತೋಷದಿಂದ ಸಹಾಯ ಮಾಡಿದರು ಎಂದು ಸಂಘಟಕರು ಹೇಳಿದ್ದಾರೆ.
ಇಂದು ನಗರದ ಮುಖ್ಯ ರಸ್ತೆಯ ಬಲಭಾಗದ ವಾಣಿಜ್ಯ ಮಳಿಗೆಗಳಿಗೆ ಸಂಘಟಕರು ದೇಣಿಗೆ ಸಂಗ್ರಹಕ್ಕೆ ತೆರಳಿದರು. ಅಂಗಡಿಯ ಮಾಲೀಕರು ತಮ್ಮಲ್ಲಿರುವ ಸಕ್ಕರೆ, ಚಾಪುಡಿ, ಬೆಳ್ಳುಳ್ಳಿ ಹೀಗೆ ವಿವಿಧ ರೀತಿಯ ವಸ್ತುಗಳನ್ನು ದೇಣಿಗೆಯಾಗಿ ನೀಡಿದರು. ಬಹುತೇಕರು ಆರ್ಥಿಕ ಸಹಾಯವನ್ನು ಮಾಡಿದರು. ನಾವು ಸಹಾಯ ಕೇಳಿದಾಗ ಯಾರೂ ಕೂಡ ಬೇಜಾರ ಮಾಡಿಕೊಳ್ಳದೆ ಸಂತೋಷದಿಂದ ನಮಗೆ ಸಹಾಯ ಮಾಡಿದ್ದು ನಮ್ಮೆಲ್ಲರಿಗೂ ಸಂಘಟನೆ ಕಟ್ಟಲು ಬಲ ತುಂಬಿದಂತಿದೆ. ಈಗಾಗಲೇ ತಾಲೂಕಿನ ಬಹಳಷ್ಟು ಜನ ಊಟ, ತಿಂಡಿ, ಅಕ್ಕಿ, ತೊಗರಿಬೇಳೆ, ಒಳ್ಳೆ ಎಣ್ಣೆ ಹೀಗೆ ಸಹಾಯ ಮಾಡಿದ್ದಾರೆ. ಸಹಾಯ ಮಾಡಿದ ಎಲ್ಲರಿಗೂ ಸಂಘಟನೆಯ ಮುಖಂಡರು ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಜೆಎಂಎಸ್ ಜಿಲ್ಲಾ ಅಧ್ಯಕ್ಷೆ ಶಕುಂತಲಾ ಪಾಟೀಲ್, ಉಪಾಧ್ಯಕ್ಷೆ ಶಕುಂತಲಾ ದೇಸಾಯಿ, ಶ್ಯಾಮಲಾ ಪೂಜಾರ್, ಕಾರ್ಯದರ್ಶಿ ವರಲಕ್ಷ್ಮಿ, ತಾಲೂಕಾ ಅಧ್ಯಕ್ಷೆ ಗಿರಿಜಾ ಕಿಲ್ಲೆದ್, ಕಾರ್ಯದರ್ಶಿ ಸಿದ್ದೇಶ್ವರಿ, ರಾಯಚೂರಿನ ಶಕುಂತಲಾ, ಹಟ್ಟಿಯಿಂದ ಶಾಂತ, ದುರ್ಗಮ್ಮ, ರಜಿಯಾ, ದೇವಮ್ಮ, ಸಾಮೂಹಿಕ ಸಂಘಟನೆಗಳ ಮುಖಂಡರಾದ ಬಸವಂತರಾಯಗೌಡ ಕಲ್ಲೂರ್, ಬಿ ಲಿಂಗಪ್ಪ, ಎಂ ಗೋಪಾಲಕೃಷ್ಣ, ಶರ್ಭಣ್ಣ ನಾಗಲಾಪುರ್, ಅಪ್ಪಣ್ಣ ಕಾಂಬ್ಳೆ, ಆದನಗೌಡ, ವಿಶ್ವನಾಥ್ ಬಳಗನೂರ್, ಶಂಕರಪ್ಪ ಕೆಂಗಲ್, ಹುಸೇನಪ್ಪ ಧಡೇಸೂಗೂರ್, ಇ ಬಸವರಾಜ್, ವಿರೂಪಾಕ್ಷಿಗೌಡ, ನಾಗೇಶ್ ಗೌಡ ಸೇರಿದಂತೆ ಅನೇಕರಿದ್ದರು.
ವಾರ್ಡ್ ನಂಬರ್ ಮೂವತ್ತೊಂದು ಏಳುರಾಗಿ ಕ್ಯಾಂಪ್. ಇಲ್ಲಿಯ ನಿವಾಸಿಗಳ ಸಂಖ್ಯೆ ಮೂರು ಸಾವಿರ, ಮತಗಳು ಹದಿನಾಲ್ಕುನೂರು. ಚುನಾವಣೆ ಸಂದರ್ಭದಲ್ಲಿ ಬಂದು ಎಲ್ಲ ಸಮಸ್ಯೆಗೆ ಸ್ಪಂದಿಸುವ ರಾಜಕೀಯ ನಾಯಕರು ಗೆದ್ದ ನಂತರ ಈ ಕಡೆ ತಲೆ ಹಾಕುವುದಿಲ್ಲ. ಇಲ್ಲಿ ಹೆಂಗೆ ಬದುಕಬೇಕು ಹೇಳ್ರಿ ಎನ್ನುವುದು ಏಳುರಾಗಿ ಕ್ಯಾಂಪ್ ನಿವಾಸಿಗಳ ಪ್ರಶ್ನೆ.
ಇದು ನಗರದಿಂದ ಕೂಗಳತೆಯ ದೂರದಲ್ಲಿರುವ ಏಳುರಾಗಿ ಕ್ಯಾಂಪಿನ ರಸ್ತೆಯ ಕತೆ. ಕಾಲೋನಿಗೆ ಹೋಗಲು ಸರಿಯಾದ ರಸ್ತೆ ಇಲ್ಲ. ರಸ್ತೆ ನಿರ್ಮಿಸದೆ ಇಲ್ಲಿ ಸರ್ಕಾರ ನಾಲ್ಕು ನೂರು ಕುಟುಂಬಗಳಿಗೆ ಯಾವ ರೀತಿ ಮನೆಗಳು ಹಂಚಿತ್ತೋ ಗೊತ್ತಿಲ್ಲ. ಇಪ್ಪತ್ತು ವರ್ಷದಿಂದ ನಮ್ಮ ಗೋಳಾಟ ಕೇಳೋರಿಲ್ಲ. ಆಸ್ಪತ್ರೆಗೆ ಹೋಗಲು, ಮಕ್ಕಳನ್ನು ಶಾಲೆಗೆ ಕಳಿಸಲು ಆಗ್ತಾ ಇಲ್ಲ. ಮಳೆ ಬಂದರಂತೂ ಅಡ್ಡಾಡಲು ಕಷ್ಟ, ಕೆಸರಿನ ಗದ್ದೆಯಂತಾಗುತ್ತದೆ. ಈ ರಸ್ತೆಗೆ ಹ್ಯಾಂಗ್ ಓಡಾಡಬೇಕು ಹೇಳ್ರಿ. ಮುಖ್ಯ ರಸ್ತೆಯಿಂದ ಅರ್ಧ ಕಿಲೋಮೀಟರ್ ರಸ್ತೆಯನ್ನು ನಿರ್ಮಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಯಾರು ಗೆದ್ದರೂ ಏನೈತೆ ಹೇಳ್ರಿ, ನಾಡಗೌಡ ಇಲ್ಲ, ಹಂಪನಗೌಡ ಇಲ್ಲ ಅಂತ ಜನ ಗೊಣಗುವ ದೃಶ್ಯ ಸಾಮಾನ್ಯವಾಗಿದೆ. ವಾರ್ಡ್ ಸದಸ್ಯರಂತೂ ಮುಂದೆ ಯಾವ ಮುಖ ಇಟ್ಟುಕೊಂಡು ಮತ ಕೇಳುತ್ತಾನೋ ಅಥವಾ ರೊಕ್ಕ ಕೊಟ್ಟರೆ ಎಲ್ಲ ಆಗ್ತೈತಿ ಎನ್ನುವ ಮೂಡಿನಲ್ಲಿದ್ದಾರೋ ಅನಿಸುತ್ತೆ. ಒಟ್ಟಾರೆ ಜನ ಗೊಣಗುತ್ತಾ ಕೂತರೆ ಸಾಲದು, ಹೋರಾಟ ಒಂದು ಸಮಸ್ಯೆ ಪರಿಹಾರಕ್ಕೆ ದಾರಿ ಎನ್ನುತ್ತಾರೆ ಎಸ್ ದೇವೇಂದ್ರಗೌಡ. ಹೋರಾಟ ಮಾಡುತ್ತಾರಾ ಕಾದು ನೋಡಬೇಕು.
ಸಿಂಧನೂರಿನ ಸರ್ಕಾರಿ ಪದವಿ ಮಹಿಳಾ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಘನತೆಯ ಬದುಕು ಮಹಿಳೆಯರ ಹಕ್ಕು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಉಪಾಧ್ಯಕ್ಷರಾದ ಹಾಗೂ ಹಿರಿಯ ಹೋರಾಟಗಾರ್ತಿ ಕೆ ನೀಲಾ ಅವರು, ಪ್ರಸ್ತುತ ದಿನಮಾನಗಳಲ್ಲಿ ಹೆಚ್ಚುತ್ತಿರುವ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ವಿರುದ್ಧ ಮಹಿಳೆಯರು ಸಂಘಟಿತ ಹೋರಾಟ ರೂಪಿಸಬೇಕಾಗಿದೆ ಎಂದರು. ಕಾರ್ಯಕ್ರಮಕ್ಕಿಂತ ಮುಂಚೆ ಕಾಲೇಜಿನ ವಿದ್ಯಾರ್ಥಿನಿಯರು ತಮ್ಮ ಕಾಲೇಜಿನ ಉಪನ್ಯಾಸಕರ ಸಮಸ್ಯೆಯ ಕುರಿತು ನೇಮಕಕ್ಕೆ ಒತ್ತಾಯಿಸಿ ಪ್ರಾಂಶುಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು.
ಜನವಾದಿ ಮಹಿಳಾ ಸಂಘಟನೆ ನಡೆದು ಬಂದ ಹಾದಿಯನ್ನು ರಾಜ್ಯ ಉಪಾಧ್ಯಕ್ಷರಾದ ಎಸ್ ವಿಮಲಾ ವಿವರಿಸಿದರು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವಿ ಅವರು ಸಿಂಧನೂರಿನಲ್ಲಿ ಆಗಸ್ಟ್ ಮೂವತ್ತು, ಮೂವತ್ತೊಂದು ಹಾಗೂ ಸೆಪ್ಟೆಂಬರ್ ಒಂದು ಮೂರು ದಿನಗಳ ಕಾಲ ನಡೆಯುವ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ಶಕುಂತಲಾ ಪಾಟೀಲ್ ಸಂವಿಧಾನ ಪೀಠಿಕೆ ಓದುವ ಮೂಲಕ ಉದ್ಘಾಟಿಸಿದರು. ಮಹಿಳಾ ಸಬಲೀಕರಣ ಘಟಕದ ಸಂಯೋಜನಾಧಿಕಾರಿ ಡಾಕ್ಟರ್ ರೇಣುಕಾ ಎಂ ರೆಡ್ಡಿ ಪ್ರಾಸ್ತಾವಿಕ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಂತೇಶ್ ಕೊಡಗಲಿ ವಹಿಸಿದ್ದರು. ತಾಲೂಕಾ ಅಧ್ಯಕ್ಷರಾದ ಗಿರಿಜಾ ಕಿಲ್ಲೇದ್ ಹಾಗೂ ಕೆಪಿಆರ್ಎಸ್ ಮುಖಂಡರಾದ ಬಸವಂತರಾಯಗೌಡ ವೇದಿಕೆಯ ಮೇಲೆ ಉಪಸ್ಥಿತಿ ಇದ್ದರು. ಡಾಕ್ಟರ್ ಬಸವರಾಜ್ ಬಳಿಗಾರ್ ನಿರೂಪಿಸಿದರು. ಡಾಕ್ಟರ್ ಮದಗಪ್ಪ ಜಿ ಸ್ವಾಗತಿಸಿದರು. ಕುಮಾರಿ ಸುವರ್ಣ ಸುಮಾ ಮಹಿಳಾ ಗೀತೆಯನ್ನು ಪ್ರಸ್ತುತಪಡಿಸಿದರು. ಶಂಕರ್ ವಾಲಿಕರ್ ವಂದಿಸಿದರು. ಉಪನ್ಯಾಸಕರಾದ ಭೀಮಪ್ಪ ಹರಕೇರ, ಶಂಕರಪ್ಪ ಕುರ್ಕುಂದ ಮತ್ತಿತರರು ಇದ್ದರು. ಕಾರ್ಯಕ್ರಮಕ್ಕೂ ಮುಂಚೆ ಸಿಂಧನೂರಿನ ಸರ್ಕಾರಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರು ಕಾಲೇಜು ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಪೂರ್ಣಕಾಲಿಕ ಉಪನ್ಯಾಸಕರು ಇಬ್ಬರೇ ಇರುವುದರಿಂದ ತರಗತಿಗಳು ಸಮರ್ಪಕವಾಗಿ ನಡೆಯುತ್ತಿಲ್ಲ. ಒಂದು ತಿಂಗಳು ಆಗುತ್ತಾ ಬಂದಿದ್ದರೂ ಸಹ ಸರ್ಕಾರ ಅತಿಥಿ ಉಪನ್ಯಾಸಕರನ್ನು ನೇಮಿಸದೆ ಇರುವುದರಿಂದ ಶೈಕ್ಷಣಿಕವಾಗಿ ತುಂಬಾ ತೊಂದರೆಯಾಗುತ್ತಿದೆ. ಕೂಡಲೇ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿ ಕ್ರಮ ಕೈಗೊಳ್ಳಬೇಕೆಂದು ಕಾಲೇಜಿನ ಪ್ರಾಂಶುಪಾಲರಾದ ಮಹಂತಪ್ಪ ಕೊಡಗಲಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ವಿದ್ಯಾರ್ಥಿನಿಯ ಮುಖಂಡರಾದ ಶ್ರೀದೇವಿ ಮುರಳಿ, ಶಿಲ್ಪಾ, ಲಕ್ಷ್ಮಿ, ಶ್ವೇತಾ ಮನವಿ ಪತ್ರ ಓದುವ ಮೂಲಕ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಬೀದಿಗೆ ಇಳಿದು ಪ್ರತಿಭಟನೆ ಮಾಡುವುದಾಗಿ ಕರೆ ನೀಡಿದರು.
ಮುಖ್ಯ ಚುನಾವಣಾ ಆಯುಕ್ತರಾದ ಜ್ಞಾನೇಶ್ ಕುಮಾರ್ ಮತ್ತು ಚುನಾವಣಾ ಆಯುಕ್ತರಾದ ಡಾಕ್ಟರ್ ಸುಖ್ಬೀರ್ ಸಿಂಗ್ ಸಂಧು ಮತ್ತು ಡಾಕ್ಟರ್ ವಿವೇಕ್ ಜೋಶಿ ಅವರು ಜನತಾದಳ ಜಾತ್ಯತೀತದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮತ್ತು ಅಧಿಕೃತ ಪ್ರತಿನಿಧಿ ಶ್ರೀ ಕೆ ಆರ್ ಶಿವಕುಮಾರ್ ನೇತೃತ್ವದ ನಿಯೋಗದೊಂದಿಗೆ ಸಂವಾದ ನಡೆಸಿದರು ಮತ್ತು ಅವರ ಸಲಹೆಗಳನ್ನು ಇಂದು ನವದೆಹಲಿಯ ನಿರ್ವಚನ ಸದನದಲ್ಲಿ ಸ್ವೀಕರಿಸಿದರು.
ವಿವಿಧ ರಾಷ್ಟ್ರೀಯ ಮತ್ತು ರಾಜ್ಯ ರಾಜಕೀಯ ಪಕ್ಷಗಳ ಅಧ್ಯಕ್ಷರೊಂದಿಗೆ ಇಸಿಐ ನಡೆಸುತ್ತಿರುವ ಸಂವಾದಗಳ ಮುಂದುವರಿಕೆಯಾಗಿ ಈ ಸಭೆ ನಡೆಯುತ್ತಿದೆ. ಈ ಸಂವಾದಗಳು ರಾಷ್ಟ್ರೀಯ ಮತ್ತು ರಾಜ್ಯ ಪಕ್ಷಗಳ ಅಧ್ಯಕ್ಷರು ತಮ್ಮ ಸಲಹೆಗಳು ಮತ್ತು ಕಾಳಜಿಗಳನ್ನು ನೇರವಾಗಿ ಆಯೋಗದೊಂದಿಗೆ ಹಂಚಿಕೊಳ್ಳಲು ಅನುವು ಮಾಡಿಕೊಡುವ ಸಭೆ ಇದಾಗಿದೆ. ಈ ಸಭೆಯಲ್ಲಿ ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ, ಬಂಡೆಪ್ಪ ಕಾಶೆಂಪುರ, ಸಂಸದರಾದ ಮಲ್ಲೇಶ್ ಬಾಬು, ಕಾರ್ಯದರ್ಶಿ ಮನೀಶ್ ಕುಮಾರ್ ಗುಪ್ತಾ ಇದ್ದರು.
ಧರ್ಮಸ್ಥಳದಲ್ಲಿ ನಡೆದಿರುವ ವೇದವಲ್ಲಿ, ಪದ್ಮಲತಾ, ನಾರಾಯಣ್, ಯಮುನಾ ಮತ್ತು ಸೌಜನ್ಯ ಮುಂತಾದ ಅಪಹರಣ ಅತ್ಯಾಚಾರ, ಕೊಲೆ ಮತ್ತು ಅಸಹಜ ಸಾವುಗಳ ಸಮಗ್ರ ತನಿಖೆ ಮಾಡಬೇಕು. ಧರ್ಮಸ್ಥಳದ ಪರಿಧಿಯಲ್ಲಿ ನಡೆದಿರುವ ಎಲ್ಲ ಭೂ ಕಬಳಿಕೆ ಮತ್ತು ಅಕ್ರಮ ಒಕ್ಕಲೆಬ್ಬಿಸುವಿಕೆ ಪ್ರಕರಣ ಸಮಗ್ರ ತನಿಖೆ ಮಾಡಬೇಕು ಮತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಹೆಸರು ನಡೆದಿರುವ ಕಿರುಕುಳ, ದೌರ್ಜನ್ಯ, ಆತ್ಮಹತ್ಯೆಗಳ ಸಮಗ್ರ ತನಿಖೆಗೆ ಒತ್ತಾಯಿಸಿ ಸಿಪಿಐಎಂ ಪಕ್ಷದ ತಾಲೂಕು ಸಮಿತಿ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು.
ಅನಾಮಿಕ ವ್ಯಕ್ತಿಯ ದೂರಿನ ಆಧಾರದಲ್ಲಿ ರಾಜ್ಯ ಸರ್ಕಾರದ ತೀರ್ಮಾನದಂತೆ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ ಎಸ್ಐಟಿ ತನಿಖೆ ನಡೆಯುತ್ತಿದೆ. ಪಕ್ಷ ಎಸ್ಐಟಿ ರಚನೆಯಾಗಿರುವುದನ್ನು ಸ್ವಾಗತಿಸುತ್ತೇವೆ ಮತ್ತು ಒತ್ತಡಗಳಿಗೆ ಮಣಿಯದೆ ತನಿಖೆ ನಡೆಸಿ ಅಲ್ಲಿ ಹೂತು ಹೋದ ಸತ್ಯವನ್ನು ಬಯಲಿಗೆಳೆಯಬೇಕೆಂದು ಬಯಸುತ್ತೇವೆ. ಧರ್ಮಸ್ಥಳದಲ್ಲಿ ನಡೆಯುತ್ತಾ ಬಂದಿರುವ ಅತ್ಯಾಚಾರಗಳು ಮತ್ತು ಕೊಲೆಗಳನ್ನು ಹಾಗೂ ಪಾಳೆಗಾರಿಕೆಯನ್ನು ನಡೆಸುತ್ತಿರುವ ಶಕ್ತಿಗಳ ಸಂಪತ್ತು ಶೇಖರಣೆಯ ತೀವ್ರ ದಾಹ, ಭೂಮಿ ಮತ್ತು ಆಸ್ತಿಗಳನ್ನು ಕಬಳಿಸುವ ಲೂಟಿಕೋರ ಕೃತ್ಯಗಳಿಂದ ಬೇರ್ಪಡಿಸಿ ನೋಡಲಾಗದು ಎಂದು ಎಡಪಕ್ಷಗಳು ಅಭಿಪ್ರಾಯಪಡುತ್ತವೆ. ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಅಪಾರ ಪ್ರಮಾಣದ ಹಣಕಾಸಿನ ವ್ಯಾಪಾರವನ್ನು ಮಾಡುತ್ತಿರುವ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಜನರ ಧಾರ್ಮಿಕ ನಂಬಿಕೆಗಳನ್ನು ಹಣಕಾಸಿನ ಲಾಭಕ್ಕಾಗಿ ದುರುಪಯೋಗ ಮಾಡುವ ಕಪಟ ಆಟಕ್ಕೆ ಸರ್ಕಾರ ತಡೆ ಹಾಕಬೇಕು. ಪದ್ಮಲತಾ, ವೇದವಲ್ಲಿ, ಮಾವುತ ನಾರಾಯಣ ಮತ್ತು ಯಮುನಾ, ಸೌಜನ್ಯ ಮುಂತಾದ ಕೊಲೆಯಾದ ಪ್ರಕರಣಗಳ ಮರು ತನಿಖೆ ಮಾಡಬೇಕು. ಎಲ್ಲ ಭೂ ಕಬಳಿಕೆಗಳ ತನಿಖೆಯಾಗಬೇಕು ಮತ್ತು ಭೂಮಿ ಕಳೆದುಕೊಂಡವರಿಗೆ ವಾಪಸ್ ಕೊಡಿಸಬೇಕು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಅವ್ಯವಹಾರಗಳನ್ನು ಎಸ್ಐಟಿಯ ಸಮಗ್ರ ತನಿಖೆಗೆ ಒಳಪಡಿಸಬೇಕೆಂದು ಸಿಪಿಐಎಂ ಪಕ್ಷ ತಾಲೂಕಾ ಸಮಿತಿ ಆಗ್ರಹಿಸಿತು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್, ಅಪ್ಪಣ್ಣ ಕಾಂಬ್ಳೆ, ಶಕುಂತಲಾ ದೇಸಾಯಿ, ಶ್ಯಾಮಲಾ ಪೂಜಾರ್, ವರಲಕ್ಷ್ಮಿ, ಶಕುಂತಲಾ ಗಿರಿಜಾ ಕಿಲ್ಲರ್, ಶಂಕರಪ್ಪ ಕೆಂಗಲ್, ಹುಸೇನಪ್ಪ ಧಡೇಸೂಗೂರ್ ಇದ್ದರು.
ದಾಸಶ್ರೇಷ್ಠ ಭಕ್ತ ಕನಕದಾಸರ ನೂತನ ಪುತ್ಥಳಿಯನ್ನು ಸಿಂಧನೂರು ತಾಲೂಕಿನ ಅರಳಳ್ಳಿ ಗ್ರಾಮದ ಸಕಲ ಕುಲ ಬಾಂಧವರು ಭಾಗವಹಿಸಿ ಈ ಭಾಗದ ಜನರ ಜೀವನಾಡಿಯಾದ ತುಂಗಭದ್ರಾ ನೀರು ಕೊಡದಲ್ಲಿ ತುಂಬಿಕೊಂಡು ಮಹಿಳೆಯರು, ಮಕ್ಕಳು ಕುಂಭ, ಕಳಸ ಹಾಗೂ ಕುರುಬರ ಸಂಕೇತ ಕಂಬಳಿಯನ್ನು ಹೆಗಲ ಮೇಲೆ ಹೊತ್ತು ಡೊಳ್ಳು ಭಜಂತ್ರಿಗಳಂತೆ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಮೆರವಣಿಗೆ ಮಾಡುವುದರ ಮೂಲಕ ದಾಸಶ್ರೇಷ್ಠ ಭಕ್ತ ಕನಕದಾಸರ ಪುತ್ಥಳಿಯನ್ನು ಸ್ವಾಗತಿಸಿಕೊಂಡರು.
ಗ್ರಾಮದ ಕುಲ ಬಾಂಧವರು ಮತ್ತು ಸಮಾಜದ ಎಲ್ಲ ಮುಖಂಡರ ಆಶೆಯಾಗಿತ್ತು. ನಮ್ಮ ಗ್ರಾಮದಲ್ಲಿ ಭಕ್ತ ಕನಕದಾಸರ ಮತ್ತು ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಸ್ಥಾಪನೆ ಮಾಡಬೇಕೆಂಬ ಬಹಳ ವರ್ಷದ ಒತ್ತಾಸೆಗೆ ಗುರುವಾರ ದಾಸಶ್ರೇಷ್ಠ ಭಕ್ತ ಕನಕದಾಸರ ಪುತ್ಥಳಿಯು ಅತ್ಯಂತ ವಿಜೃಂಭಣೆಯಿಂದ ವೈಭವಪೂರಿತವಾಗಿ ಆಗಮಿಸಿದ್ದು ನಮಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ತಂದಿದೆ ಅನ್ನುತ್ತಾರೆ ಗ್ರಾಮಸ್ಥರು. ಇನ್ನು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಕೂಡಿಸಲಿಕ್ಕೆ ಕಟ್ಟೆಯನ್ನು ಗ್ರಾಮದಲ್ಲಿ ಈಗಾಗಲೇ ಕಟ್ಟುತ್ತಿದ್ದು, ಆದಷ್ಟು ಶೀಘ್ರದಲ್ಲೇ ಕಟ್ಟೆಯ ಮುಗಿಸಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸಹ ತಂದು ಅರಗುರುಚರ ಮೂರ್ತಿಗಳ ಸಾನ್ನಿಧ್ಯದಲ್ಲಿ, ರಾಜ್ಯದ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಹಾಗೂ ಗ್ರಾಮದ ಗುರು ಹಿರಿಯರ ಸಮಕ್ಷಮದಲ್ಲಿ ಊರಿನ ಯುವಕರ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಎಂಟರ ಕನಕದಾಸರ ಜಯಂತಿಯಂದು ಸುತ್ತಮುತ್ತಲಿನ ಗ್ರಾಮಸ್ಥರ ಉಪಸ್ಥಿತಿಯೊಂದಿಗೆ ಅರ್ಥಪೂರ್ಣವಾಗಿ ಅದ್ಧೂರಿ ಕಾರ್ಯಕ್ರಮವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ದಾಸಶ್ರೇಷ್ಠ ಭಕ್ತ ಕನಕದಾಸರ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿಯನ್ನು ಅಂದು ಲೋಕಾರ್ಪಣೆಗೊಳಿಸಲಾಗುವುದೆಂದು ಅರಳಹಳ್ಳಿ ಗ್ರಾಮದ ಪ್ರಮುಖರ ಮಾತಾಗಿದೆ. ಈ ಅದ್ಧೂರಿ ಮೆರವಣಿಗೆಯಲ್ಲಿ ಗ್ರಾಮದ ಮಕ್ಕಳು, ಮಹಿಳೆಯರು, ಮುಖಂಡರು, ಯುವಕರು ಒಗ್ಗೂಡಿ ದಾಸಶ್ರೇಷ್ಠ ಭಕ್ತ ಕನಕದಾಸರ ಪುತ್ಥಳಿಯನ್ನು ಅತ್ಯಂತ ಉಲ್ಲಾಸಭರಿತವಾಗಿ ಸ್ವಾಗತಿಸಿಕೊಂಡು ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದರು. ಮೆರವಣಿಗೆಯಲ್ಲಿ ಭಾಗವಹಿಸಿದ ಭಕ್ತರಿಗೆಲ್ಲ ಪ್ರಸಾದದ ವ್ಯವಸ್ಥೆಯೂ ಇತ್ತು. ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಸೌಹಾರ್ದತೆಯಿಂದ ಆಚರಿಸಲು ಶಹರ ಪೊಲೀಸ್ ಠಾಣೆಯ ವತಿಯಿಂದ ಟೌನ್ ಹಾಲ್ನಲ್ಲಿ ಶಾಂತಿ ಸಭೆ. ಸಭೆಯಲ್ಲಿ ಎಸ್ಪಿ, ಅಡಿಷನಲ್ ಎಸ್ಪಿ, ಡಿವೈಎಸ್ಪಿ, ಸುಡಾ ಅಧ್ಯಕ್ಷರು, ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಜಮಾಅತೆ ಇಸ್ಲಾಮಿ ಸಂಘಟನೆಯ ಮುಖಂಡರು ಹಾಗೂ ಪೌರಾಯುಕ್ತರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಹನ್ನೆರಡನೇ ರಾಜ್ಯ ಸಮ್ಮೇಳನಕ್ಕೆ ಮಹಿಳಾ ಸಂಘಟನೆಯ ಮುಖಂಡರಿಂದ ವ್ಯಾಪಾರಸ್ಥರಲ್ಲಿ ದೇಣಿಗೆ ಸಂಗ್ರಹ. ಇಲ್ಲಿ ಹ್ಯಾಂಗ್ ಬದುಕಬೇಕು ಹೇಳ್ರಿ ಎನ್ನುವುದು ಏಳುರಾಗಿ ಕ್ಯಾಂಪ್ ನಿವಾಸಿಗಳ ಪ್ರಶ್ನೆ. ಧರ್ಮ ಮತ್ತು ಪ್ರಭುತ್ವ ವಿರುದ್ಧ ಮಹಿಳೆಯರು ಒಗ್ಗೂಡಲು ಕೆ ನೀಲಾ ಕರೆ. ಜಾತ್ಯತೀತ ಜನತಾದಳ ಪಕ್ಷ ನಿಯೋಗದೊಂದಿಗೆ ಇಸಿಐ ಸಂವಾದ. ಧರ್ಮಸ್ಥಳದಲ್ಲಿ ನಡೆದಿರುವ ಭೂ ಕಬಳಿಕೆ, ವೇದವಲ್ಲಿ, ಪದ್ಮಲತಾ ಮತ್ತು ಸೌಜನ್ಯ ಪ್ರಕರಣಗಳ ತನಿಖೆಗೆ ಸಿಪಿಐಎಂ ಪಕ್ಷ ಒತ್ತಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕನ್ನಡ ನಾಡಿನ ಇತಿಹಾಸದಲ್ಲಿ ಹೊಯ್ಸಳರು ಶಿಲ್ಪಕಲೆಗೆ ವಿಶಿಷ್ಟ ಕೊಡುಗೆ ನೀಡಿದ್ದಾರೆ. ವಿಷ್ಣುವರ್ಧನ ಅರಸನ ಕಾಲದಲ್ಲಿ ಶಿಲ್ಪಕಲೆಯು ಉತ್ತುಂಗದ ಶಿಖರದಲ್ಲಿತ್ತು. ಆ ಕಾಲಘಟ್ಟದಲ್ಲಿ ಕಲ್ಲಿನಲ್ಲಿ ಕಸೂತಿ ಮಾಡಿ ಕಲ್ಲು ಕರಗಿಸಿ ಹೂ ಮಾಡಿದ ವ್ಯಕ್ತಿ ಶೃಂಗೇರಿ, ಬೇಲೂರು, ಹಳೆಬೀಡು, ಹಂಪಿ, ಐಹೊಳೆ, ಪಟ್ಟದಕಲ್ಲು ಸೇರಿ ಇನ್ನು ಮುಂತಾದ ಪವಿತ್ರವಾದ ಯಾತ್ರಾ ಸ್ಥಳಗಳ ಶಿಲೆಯಲ್ಲಿ ಜೀವಂತ ಕಲೆ ಕಂಡವರೆಂದರೆ ಅಮರ ಶಿಲ್ಪಿ ಜಕಣಾಚಾರಿ. ಅವರ ಸ್ಫೂರ್ತಿಯಿಂದಲೇ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಸದೊಡ್ಡಿ ಗ್ರಾಮದ ಲಕ್ಷ್ಮಣ್ ಈಚನಾಳ್ ಅವರು ವಿಶ್ವಮಾನವರಾದ ಜಗಜ್ಯೋತಿ ಬಸವಣ್ಣ, ಸಂವಿಧಾನ ಕರ್ತೃ ಅಂಬೇಡ್ಕರ್, ಸಮಾನತೆಯ ಹರಿಕಾರ ಬಾಬು ಜಗಜ್ಜೀವನ್ ರಾಮ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಛತ್ರಪತಿ ಶಿವಾಜಿ, ಕನಕದಾಸ, ವಾಲ್ಮೀಕಿ, ಮಹಾತ್ಮ ಗಾಂಧಿ, ಗೌತಮ ಬುದ್ಧ ಹಾಗೂ ಪುನೀತ್ ರಾಜ್ಕುಮಾರ್ ಹೀಗೆ ಒಂದೇ ಎರಡೇ ನೂರಾರು ಕಲಾಕೃತಿಗಳ ಮೂರ್ತಿಗಳನ್ನು ಅತ್ಯುನ್ನತವಾಗಿ ಕಂಚು, ಪಂಚಲೋಹ, ಪಿಒಪಿ, ಸಿಮೆಂಟ್, ಫೈಬರ್ ಹಾಗೂ ಮಣ್ಣಿನಿಂದ ತಯಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರು ಇದಕ್ಕೂ ಮುಂಚೆ ಬೆಂಗಳೂರು, ಚೆನ್ನೈ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರಗಳಲ್ಲಿ ಮಹಾತ್ಮರ ಅನೇಕ ಮೂರ್ತಿಗಳನ್ನು ಮಾಡಿ ಅಲ್ಲಿನ ಜನರ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಕೆಲವು ಸಿನಿಮಾ ಶೂಟಿಂಗಿಗಾಗಿ ಮಣ್ಣಿನ ಮೂರ್ತಿಗಳನ್ನು ಸಹ ಮಾಡಿಕೊಟ್ಟಿದ್ದು ಉಂಟು. ಹೀಗೆ ಹತ್ತು ಹಲವಾರು ಊರುಗಳನ್ನು ಸುತ್ತಿ ಕೊನೆಗೆ ನಮ್ಮೂರು ನಮಗೆ ಮೇಲು ಅನ್ನುವ ಹಾಗೆ ತಮ್ಮ ಸ್ವಗ್ರಾಮ ಅಂಕುಶದೊಡ್ಡಿ ಗ್ರಾಮಕ್ಕೆ ಬಂದು ಬದುಕನ್ನು ಕಟ್ಟಿಕೊಂಡು ಹತ್ತಾರು ಜನಕ್ಕೆ ಕೆಲಸ ಕೊಟ್ಟು ಆಶ್ರಯದಾತರಾಗಿ ನಿಂತಿದ್ದಾರೆ. ಕಡಿಮೆ ಎಂದರೂ ವರ್ಷಕ್ಕೆ ನಲವತ್ತರಿಂದ ಐವತ್ತರಷ್ಟು ಹಲವಾರು ಮಹಾನ್ ಪುರುಷರ ಮೂರ್ತಿಗಳನ್ನು ತಯಾರಿಸಿಕೊಡುತ್ತಿದ್ದೇವೆ. ಬೆಂಗಳೂರು, ಹಾಸನ್, ಮಂಗಳೂರು, ಕೋಲಾರ, ಚಿತ್ರದುರ್ಗ, ತುಮಕೂರು, ಪಿರಿಯಾಪಟ್ಟಣ, ದಾವಣಗೆರೆ, ಕಲಬುರ್ಗಿ, ಬೀದರ್, ರಾಯಚೂರು ಸೇರಿದಂತೆ ರಾಜ್ಯ ಮತ್ತು ದೇಶದಾದ್ಯಂತ ಅನೇಕ ರಾಜ್ಯಗಳಿಗೆ ಇಲ್ಲಿ ತಯಾರಿಸುವ ಮಹಾನ್ ವ್ಯಕ್ತಿಗಳ ಮೂರ್ತಿಗಳನ್ನು ಕೊಂಡೊಯ್ಯುತ್ತಿದ್ದಾರೆ. ಅಷ್ಟು ಬೇಡಿಕೆ ಇದೆ. ಕಾರಣ ಕೆಲಸದಲ್ಲಿ ನೈಪುಣ್ಯತೆ, ಜಾಗರೂಕತೆ, ಸಮಯ ಪರಿಪಾಲನೆ, ಹೇಳಿದ ಹಾಗೆ ಕಲಾಕೃತಿಗಳನ್ನು ರಚಿಸುವುದು ಕುರಿತಾಗಿ ಮುಂತಾದ ಬೇಡಿಕೆಗೆ ಸ್ಪಂದಿಸಿ ಕಾರ್ಯಗತಗೊಳಿಸುವುದಕ್ಕೆ ನಾವು ಸದಾ ಮುಂದು ಅನ್ನುತ್ತಾರೆ ಅಂಕುಶದೊಡ್ಡಿಯ ಕಲಾಕಾರ ಲಕ್ಷ್ಮಣ್ ಹಿಚ್ಚನಾಳ್. ಉತ್ತಮ ಮೂರ್ತಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಶದೊಡ್ಡಿ ಗ್ರಾಮದ ಕಾರ್ತಿಕರಾಯ ಹಾರ್ಟ್ಸ್ಗೆ. ದೂರವಾಣಿ ಸಂಖ್ಯೆ eight zero double eight three double eight two zero two.
S news, ಇದು ನಿಮ್ಮ ಧ್ವನಿ.